ವನಿತಾ ವಿಹಾರ. ಇಂದಿನ ವನಿತಾ ವಿಹಾರದಲ್ಲಿ ವಿಶ್ವ ಆಹಾರ ದಿನದ ಸಂದರ್ಭದಲ್ಲಿ ಗರ್ಭಿಣಿಯರ ಹಾಗೂ ಮಕ್ಕಳ ಆಹಾರ ಪದ್ಧತಿ ಕುರಿತು ಕಲ್ಬುರ್ಗಿಯ ಎಚ್ಕೆಇ ಸಂಸ್ಥೆಯ ಸಂಗಮೇಶ್ವರ ಆಸ್ಪತ್ರೆಯಲ್ಲಿ ಆಹಾರ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಪಾರ್ವತಿ ಹರ್ಷ ಭೀಮಳ್ಳಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶಾರದಾ ಜಂಬಲದಿನ್ನಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಇವತ್ತು ನಾವು ವಿಶ್ವ ಆಹಾರ ದಿನದ ಸಂದರ್ಭದಲ್ಲಿ ಆಹಾರ ಹೇಗಿರಬೇಕು, ಜೊತೆಗೆ ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರ ಆಹಾರ ಹಾಗೂ ಮಕ್ಕಳ ಆಹಾರ ಹೇಗಿರಬೇಕು ಅಂತ ಈ ವಿಷಯದ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ಇವತ್ತು ನಮ್ಮ ಜೊತೆ ಕಲಬುರಗಿಯ HKE ಸಂಸ್ಥೆಯ ಸಂಗಮೇಶ್ವರ ಆಸ್ಪತ್ರೆಯಲ್ಲಿ ಆಹಾರ ತಜ್ಞರಾಗಿರುವಂಥ ಡಾಕ್ಟರ್ ಪಾರ್ವತಿ ಹರ್ಷ ಭೀಮಳ್ಳಿಯವರು ಬಂದಿದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಮೇಡಮ್.
ಮೇಡಮ್, ವಿಶ್ವ ಆಹಾರ ದಿನವನ್ನ ನಾವು ಯಾಕೆ ಆಚರಿಸ್ತಾ ಇದ್ದೀವಿ?
ವಿಶ್ವ ಆಹಾರ ಮತ್ತು ಕೃಷಿ ಸಂಸ್ಥೆ ಸ್ಥಾಪನೆಯ ವಾರ್ಷಿಕೋತ್ಸವವನ್ನು ಗುರುತಿಸಲು ಪ್ರತಿ ವರ್ಷ ಅಕ್ಟೋಬರ್ 16ರಂದು ನಾವು ವಿಶ್ವ ಆಹಾರ ದಿನವನ್ನು ಆಚರಿಸ್ತೇವೆ. ಒಂದು ಗಾದೆ ಮಾತಿದೆ ಮೇಡಮ್, ಏನಂದ್ರೆ ಹಸಿದವನಿಗೆ ಅಷ್ಟೇ ಗೊತ್ತು ತುತ್ತಿನ ಮಹತ್ವ ಅಂತ. ಹಂಗಂದ್ರೆ ಹಸಿವು ಜಗತ್ತಿನ ಪರಮವೈರಿಯಾಗಿದೆ. ಹಸಿವು ನಿವಾರಣೆ ಆಗ್ಬೇಕಾದ್ರೆ ನಮಗೆ ಆಹಾರ ಬೇಕೇ ಬೇಕು. ಇದು ನಮ್ಗೆಲ್ಲರಿಗೂ ಗೊತ್ತಿದೆ. ಸೊ ನಮ್ಮೆಲ್ಲರ ಆಹಾರ ನಮ್ಮೆಲ್ಲರ ಪಾಲಿನ ಅಮೃತ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕಂದ್ರೆ ನೋಡಿ, ಭೂಮಿ ಮೇಲೆ ಪ್ರತಿಯೊಂದು ಜೀವಿಗೂ ಜೀವದಾನ ನೀಡುವುದೇ ಈ ಆಹಾರವಾಗಿದೆ. ಆಹಾರ ಇಲ್ಲಂದ್ರೆ ಭೂಮಿ ಮೇಲೆ ಜೀವಿಗಳು ಬದುಕಲು ಸಾಧ್ಯನೇ ಆಗ್ತಿರ್ಲಿಲ್ಲ. ಹಸಿದವನಿಗೆ ಅಷ್ಟೇ ಗೊತ್ತು ಆಹಾರದ ಮಹತ್ವ, ಮೌಲ್ಯ, ಅದನ್ನ ಹೇಗೆ ಉಪಯೋಗ ಮಾಡ್ಬೇಕಂತ ಹಸಿದವನಿಗೆ ಅಷ್ಟೇ ಗೊತ್ತಾಗಿರುತ್ತೆ. ಸೊ ಹಾಗಾಗಿ ಹಸಿವನ್ನ ಕೊನೆಗಳಿಸಲು ಮತ್ತು ಎಲ್ಲರಿಗೂ ಸುರಕ್ಷಿತವಾದ ಪೌಷ್ಟಿಕಾಹಾರದ ಪ್ರವೇಶವನ್ನು ಖಚಿತಪಡಿಸೋದಕ್ಕೋಸ್ಕರ ನಮ್ಮ ಸಾಮೂಹಿಕ ಜವಾಬ್ದಾರಿಯನ್ನು ಒತ್ತಿ ಈ ದಿನ ಹೇಳ್ತೀವಿ. ಹಸಿವು, ಅಪೌಷ್ಟಿಕತೆ ಮತ್ತು ಆಹಾರ ವ್ಯರ್ಥದಂತಹ ಜಾಗತಿಕ ಸವಾಲುಗಳು ಮುಂದುವರಿಯದಂತೆ ಆರೋಗ್ಯಕರ ಹಸಿವು ಮುಕ್ತ ಜಗತ್ತಿಗೆ ಜಾಗೃತಿ ಮೂಡಿಸುವಲ್ಲಿ, ಪರಿಹಾರಗಳನ್ನು ಉತ್ತೇಜಿಸುವಲ್ಲಿ ಈ ವಿಶ್ವ ಆಹಾರ ದಿನವು ವ್ಯಕ್ತಿಗಳನ್ನ, ಶಾಲೆಗಳನ್ನ, ಸಮುದಾಯಗಳನ್ನ ಮತ್ತು ಸರ್ಕಾರಗಳ ಎಲ್ಲರನ್ನೂ ಒಂದುಗೂಡಿಸ್ತದೆ.
ಮೇಡಮ್, ಈ ಬಾರಿಯ ವಿಶ್ವ ಆಹಾರ ದಿನದ ಘೋಷವಾಕ್ಯ ಏನಿದೆ ಮೇಡಮ್?
ಮೇಡಮ್, ಈ ಬಾರಿ 2025ರ ವಿಶ್ವ ಆಹಾರ ದಿನದ ಥೀಮ್ ಅಂದ್ರೆ ಉತ್ತಮ ಆಹಾರ ಉತ್ತಮ ಭವಿಷ್ಯಕ್ಕಾಗಿ ಕೈ ಜೋಡಿಸಿ ಅಂತ ಹೇಳ್ತಾರೆ. ಈ ಥೀಮಲ್ಲಿ ಏನಿರುತ್ತೆ ಅಂದ್ರೆ ಸುಸ್ಥಿರ ಮತ್ತು ಆಹಾರ ಸುರಕ್ಷಿತ ಭವಿಷ್ಯವನ್ನು ಸೃಷ್ಟಿಸಲು ಜಾಗತಿಕ ಸಹಯೋಗಕ್ಕೆ ಕರೆ ನೀಡ್ತಾ ಇದ್ದೀವಿ. ಆಹಾರ ಮತ್ತು ಕೃಷಿ ಸಂಸ್ಥೆ 80ನೇ ವಾರ್ಷಿಕೋತ್ಸವದ ಹೊಂದಿಕೆಯಾಗುವ ಈ ವಿಷಯವು ಕೃಷಿ ಆಹಾರ ವ್ಯವಸ್ಥೆಗಳನ್ನು ಪರಿವರ್ತಿಸಲು ಮತ್ತು ಶಾಂತಿಯುತ ಮತ್ತು ಸಮೃದ್ಧ ಜಗತ್ತನ್ನು ಸಾಧಿಸಲು ಅನೇಕ ತಲೆಮಾರುಗಳು, ವಲಯಗಳು, ಸಮುದಾಯಗಳಾದ್ಯಂತ ಪಾಲುದಾರಿಕೆಗಳ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಅದಲ್ಲದೆ ಮೇಡಮ್, ತುಂಬಾ ಮುಖ್ಯವಾಗಿ ಈ ಥೀಮು 4 ಪ್ರಮುಖ ಆಧಾರ ಸ್ತಂಭಗಳನ್ನು ಹೇಳ್ಕೊಡುತ್ತದೆ. ಈ 4 ಆಧಾರ ಸ್ತಂಭಗಳು ಯಾವುವು ಅಂದ್ರೆ ಉತ್ತಮ ಉತ್ಪಾದನೆ, ಉತ್ತಮ ಪೋಷಣೆ, ಉತ್ತಮ ಪರಿಸರ ಮತ್ತು ಉತ್ತಮ ಜೀವನದ ಬಗ್ಗೆ ಹೇಳುತ್ತದೆ. ಇವಾಗ ನೋಡಿ, ಉತ್ತಮ ಉತ್ಪಾದನೆ ಅಂದ್ರೆ ಏನು? ನಾವು ತಿನ್ನೋಂಥ ಆಹಾರ, ನಾವು ಉಪಯೋಗಿಸುವಂಥ ಸಾಮಗ್ರಿಗಳು, ಪದಾರ್ಥಗಳು, ಉಡುಪುಗಳು ಯಾವುದಾದ್ರೂ ಇಟ್ಕೊಳ್ಳಿ. ಇವಾಗ ನಮ್ಮ ಮಾರ್ಕೆಟಲ್ಲಿ ತುಂಬಾ ಕಲಬೆರಕೆಯ ವಿಷಯ ನಾವು ಕೇಳ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ದಿನನಿತ್ಯ ಬಳಸುವಂತ ಸಾಮಗ್ರಿಗಳು ಉತ್ತಮ ಗುಣಮಟ್ಟದಾಗಿರ್ಬೇಕು. ಕಳಪೆ ವಸ್ತುಗಳ ಮೇಲೆ ನಾವು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಯಾವುದೇ ವಸ್ತು ಖರೀದಿ ಮಾಡುವ ಮೊದಲು ಸರಿಯಾಗಿ ಅದ್ರ ಬಗ್ಗೆ ತಿಳಿದುಕೊಳ್ಬೇಕು. ಅದು ಸರಿ ಇದೆನಾ ಇಲ್ಲ ಅಂತ ಅದ್ರ ಬಗ್ಗೆ ನಾವು ವಿಚಾರ ಮಾಡಿ ತಗೋಬೇಕು. ಇತ್ತೀಚಿನ ಕಾಲದಲ್ಲಿ ಏನಾಗ್ತಾ ಇದೆ, ತುಂಬಾ ನಕಲಿ ವಸ್ತುಗಳು ಮತ್ತೆ ವಿಷಪೂರಿತ ಕಲಬೆರಿಕೆ ಆದಂತ ಆಹಾರ ಪದಾರ್ಥಗಳು ನಮಗೆ ದೊರೀತಾ ಇದ್ದಾವೆ. ಹಾಗಾಗಿ ನಾವು ಉತ್ತಮ ಉತ್ಪಾದನೆ ಬಗ್ಗೆ ಗಮನ ಹರಿಸೋದು ತುಂಬಾ ಮುಖ್ಯವಾಗಿದೆ. ಎರಡನೇದು ಹೇಳಬೇಕಂದ್ರೆ ಉತ್ತಮ ಪೋಷಣೆ. ಉತ್ತಮ ಪೋಷಣೆ ಅಂದ್ರೆ ನಮ್ಮ ದೇಹಕ್ಕೆ ಅಗತ್ಯವಾದಂಥ ಎಲ್ಲಾ ಪೋಷಕಾಂಶಗಳು ಅಂದ್ರೆ ವಿಟಮಿನ್ಸು, ಖನಿಜಗಳು ಒದಗಿಸುವ ಸಮತೋಲನ ಆಹಾರ ತುಂಬಾ ಮುಖ್ಯವಾಗಿದೆ. ದೇಹದ ಸರಿಯಾದ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ಮಕ್ಕಳಿಗೆ ಇದು ಅತ್ಯಂತ ಅವಶ್ಯವಾಗಿದೆ. ಅವರ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಇದು ತುಂಬಾ ಸಹಕಾರಿಯಾಗುತ್ತದೆ. ಉತ್ತಮ ಪೋಷಣೆಯು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಇದು ಕೇವಲ ಹೊಟ್ಟೆ ತುಂಬಿಸೋದಕ್ಕೋಸ್ಕರ ನಾವು ಸಮತೋಲನ ಆಹಾರ ತಗೊಳ್ಳೋದಲ್ಲ, ಅದರ ಬದಲಾಗಿ ನಮಗೆ ದೇಹಕ್ಕೆ ಬೇಕಾದಂಥ ಶಕ್ತಿ ಇದು ಒದಗಿಸಿಕೊಡುತ್ತದೆ. ಮೂರನೇದಾಗಿ ಉತ್ತಮ ಪರಿಸರ. ಉತ್ತಮ ಪರಿಸರನೂ ನಮ್ಮ ಜೀವನಕ್ಕೆ ತುಂಬಾ ಮುಖ್ಯವಾಗಿದೆ. ಅದೇನಂದ್ರೆ ಒಳ್ಳೆಯ ಆರೋಗ್ಯ ಮತ್ತು ನೆಮ್ಮದಿಯ ಜೀವನಕ್ಕೆ ಉತ್ತಮ ಪರಿಸರ ಅತಿ ಮುಖ್ಯವಾಗಿದೆ. ಇವಾಗ ನಾವು ತಗೊಳ್ಳೋಂಥ ಗಾಳಿ, ನಾವು ಕುಡಿಯುವಂಥ ನೀರು ಮತ್ತೆ ಈ ಹಸಿರು ಪರಿಸರ ಪ್ರತಿಯೊಬ್ಬ ವ್ಯಕ್ತಿಯ ಮೂಲಭೂತ ಅವಶ್ಯಕತೆಯಾಗಿದೆ. ಉತ್ತಮ ಪರಿಸರದಲ್ಲಿ ವಾಸಿಸುವುದರಿಂದ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ತುಂಬಾ ಉತ್ತಮವಾಗಿರುತ್ತದೆ. ಇವಾಗ ನೋಡಿ, ಸಿಟಿಯಲ್ಲಿರೋಂಥ ಜನರು ತುಂಬಾ ಖಿನ್ನತೆಗೆ ಒಳಗಾಗ್ತಾರೆ. ಅವ್ರು ಇರೋಂಥ ಪರಿಸರ ಆ ಥರ ಇರುತ್ತೆ, ಕೆಲಸದ ಒತ್ತಡ ತುಂಬಾ ಜಾಸ್ತಿ ಆಗಿರುತ್ತೆ. ಸೊ ನಾವು ನಮ್ಮ ಆರೋಗ್ಯವಂತ ದೇಹಕ್ಕೆ ನಮ್ಮ ಉತ್ತಮ ಪರಿಸರ ಒಂದು ತುಂಬಾ ಮುಖ್ಯವಾಗಿದೆ. ನಾಲ್ಕನೇದಾಗಿ ಉತ್ತಮ ಜೀವನ. ನಮ್ಮ ಜೀವನ ಉತ್ತಮವಾಗಿ ಹೇಗೆ ಸಾಗಿಸ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತದೆ. ಅದೇನಂದ್ರೆ ಕೇವಲ ಸಂಪತ್ತು ಮತ್ತು ಸುಖ ಭೋಗ ಅಷ್ಟೇ ಅಲ್ಲ, ನಮಗೆ ನೆಮ್ಮದಿ, ತೃಪ್ತಿ, ಪ್ರೀತಿ ಮತ್ತು ಸಕಾರಾತ್ಮಕ ಮನೋಭಾವದಿಂದ ಇರುವುದು, ಜೀವನ ಮಾಡೋದು ತುಂಬಾ ಮುಖ್ಯವಾಗಿದೆ. ಉತ್ತಮ ಆರೋಗ್ಯಕ್ಕಾಗಿ ನಾವು ನಿಯಮಿತವಾಗಿ ವ್ಯಾಯಾಮ ಮಾಡಬೇಕು, ಸಮತೋಲನ ಆಹಾರಗಳನ್ನು ತಗೊಳ್ಳೋದು ತುಂಬಾ ಮುಖ್ಯವಾಗಿದೆ. ಉತ್ತಮ ಜೀವನ ಶೈಲಿಯು ನಮ್ಮ ದೈನಂದಿನ ಒತ್ತಡಗಳನ್ನು ನಿಭಾಯಿಸಲು ತುಂಬಾ ಸಹಾಯ ಮಾಡುತ್ತದೆ. ಹಾಗಾಗಿ ಈ ನಾಲ್ಕೂ ವ್ಯವಸ್ಥೆಗಳ ನಿರ್ಮಾಣದಲ್ಲಿ ಎಲ್ಲರ ಪಾತ್ರ ತುಂಬಾ ಮುಖ್ಯ ಇದೆ ಮೇಡಮ್. ನಾವು ಒಂದು ಉತ್ತಮ ಜೀವನ ನಡೆಸಬೇಕಂದ್ರೆ ಅದ್ರ ಬಗ್ಗೆ ನಾವು ತುಂಬಾ ಗಮನ ವಹಿಸಬೇಕು. ಹಸಿವು, ಆಹಾರದ ಸಮತೋಲನ ಮತ್ತು ಆಹಾರ ವ್ಯರ್ಥವನ್ನು ನಿವಾರಿಸುವ ಜಾಗತಿಕ ಸಹಕಾರ ನಮಗೆ ತುಂಬಾ ಮುಖ್ಯವಾಗಿದೆ. ಹಾಗಾಗಿ ಈ ವರ್ಷ ನಾವು ಈ ನಾಲ್ಕು ವಿಷಯಗಳ ಬಗ್ಗೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೇವೆ.
ಮೇಡಮ್, ಈಗ ವಿಶ್ವ ಆಹಾರ ದಿನದ ಬಗ್ಗೆ ವಿವರವಾದ ಮಾಹಿತಿಯನ್ನು ತಾವು ಕೊಟ್ರಿ. ಈ ಗರ್ಭಿಣಿ ಸ್ತ್ರೀಯರು ಅಂತ ನಾವು ತಗೊಂಡಾಗ ಅವರು ಅನುಸರಿಸಬೇಕಾದ ಆಹಾರ ಪದ್ಧತಿ ಏನು?
ಮುಖ್ಯವಾಗಿ ಹೇಳ್ಬೇಕಂದ್ರೆ ಮೇಡಮ್, ಒಬ್ಬ ಮಹಿಳೆ ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ಅವಳ ದೇಹದಲ್ಲಿ ತುಂಬಾ ಹಾರ್ಮೋನ್ಸ್ ಬದಲಾವಣೆಗಳು ಆಗಿರ್ತವೆ. ಸೊ ಈ ಹಾರ್ಮೋನ್ ಬದಲಾವಣೆಗಳಿಂದ ಅವಳು ಮಾನಸಿಕವಾಗಿ ಸ್ವಲ್ಪ ಖಿನ್ನತೆಗೊಳಗಾಗ್ಬೋದು. ಅದ್ರ ಜೊತೆ ಮನೆಯಲ್ಲಿರೋರು ನಾವು ಅವಳ ಬಗ್ಗೆ ತುಂಬಾ ಆರೈಕೆ ಮಾಡ್ಬೇಕಾಗತ್ತೆ. ಅದು ಏನಂತಂದ್ರೆ ಅವಳು ದಿನಾ ತಿನ್ನೋಂಥ ಆಹಾರ ಪದಾರ್ಥದ ಬಗ್ಗೆ ನಾವು ತುಂಬಾ ಎಚ್ಚರಿಕೆ ವಹಿಸ್ಬೇಕು. ಇವಾಗ ನೋಡಿ, ಸಾಮಾನ್ಯವಾಗಿ ನಮ್ ಜನರ ಮಹಿಳೆಯರು ಏನ್ ಮಾಡ್ತಾರ ಅಂದ್ರೆ ಕೆಲ್ಸಕ್ಕೆ ಹೋಗೋರು ತುಂಬಾ ಒತ್ತಡದಲ್ಲಿರ್ತಾರೆ. ಬೆಳಿಗ್ಗೆ ಬೇಗ ಹೋಗೋ ಸಮಯದಲ್ಲಿ ಏನೋ ಸ್ವಲ್ಪ ತಿಂತಾರೆ, ಆಮೇಲೆ ಮಧ್ಯಾಹ್ನ ಏನೋ ತಿಂತಾರೆ. ಈ ತರ ಅವರಿಗೆ ಸರಿಯಾದ ಸಮತೋಲನ ಆಹಾರ ದೊರೀತಾ ಇಲ್ಲ. ಸೊ ಅದಕ್ಕಾಗಿ ನಾವು ಅವರಿಗೆ ಅದ್ರ ಬಗ್ಗೆ ತುಂಬಾ ಪ್ರಾಮುಖ್ಯತೆ ಕೊಡಬೇಕು ಮತ್ತೆ ಅವರಿಗೆ ಅದ್ರ ಬಗ್ಗೆ ತಿಳುವಳಿಕೆಯನ್ನ ನಾವು ನೀಡ್ಬೇಕಾಗತ್ತೆ. ಯಾಕಂದ್ರೆ ಇವಾಗ ಮೊದಲನೇ 3 ತಿಂಗಳು ಭ್ರೂಣ ಹಂತ ಹಂತವಾಗಿ ಬೆಳೀತಾ ಇರುತ್ತೆ. ಸೊ ಆ 3 ತಿಂಗಳು ನಾವು ಯಾವ ತರದ ಆಹಾರ ತಗೊಳ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ಏನಾಗುತ್ತೆ, ಮಹಿಳೆಗೆ ವಾಕರಿಕೆ ಇರುತ್ತೆ, ತಲೆ ಸುಸ್ತಿರುತ್ತೆ, ಮತ್ತೆ ಅವಳಿಗೆ ಯಾವ್ದ್ರಲ್ಲೂ ಆಸಕ್ತಿ ಇರೋದಿಲ್ಲ. ಈ ತರದ ಎಲ್ಲಾ ಸಾಮಾನ್ಯವಾದಂತ ಸಿಂಪ್ಟಮ್ಸ್ಗಳು, ಲಕ್ಷಣಗಳು ಅವರಿಗೆ ಇರುತ್ತೆ. ಸೊ ಆ ಸಮಯದಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ ಸಮತೋಲನ ಆಹಾರ ಅಂದ್ರೆ ಹಂತ ಹಂತವಾಗಿ ಅವರಿಗೆ ಆಹಾರ ಕೊಡ್ತಾ ಹೋಗ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಅವರಿಗೆ ಏನು ತಗೋಬೇಕು ಅಂತ ಅನ್ಸಲ್ಲ. ಸೊ ಖಾಲಿ ಹೊಟ್ಟೆಯಲ್ಲಿ ದಯವಿಟ್ಟು ಗರ್ಭಿಣಿ ಮಹಿಳೆಯರಿಗೆ ಹೇಳೋದೇನಂದ್ರೆ ಟೀ ಮತ್ತೆ ಕಾಫಿ ಕುಡಿಯೋ ಅಭ್ಯಾಸ ಇದ್ರೆ ಅದನ್ನ ನಿಲ್ಲಿಸ್ಬೇಕು ಮೇಡಮ್. ಸೊ ಬೆಳಗ್ಗೆ ಎದ್ದ ತಕ್ಷಣ ನಿಂಬೆ ಹಣ್ಣಿನ ನೀರು ಕುಡಿಬಹುದು ಅಥವಾ ಎಳ್ನೀರು ಕುಡಿಬಹುದು. ಈ ತರ ಕುಡಿದ್ರೆ ನಿಂಬೆಯಲ್ಲಿ ನಮ್ಮ ದೇಹಕ್ಕೆ ಬೇಕಾದಂತ ವಿಟಮಿನ್ ಸಿ ಅಂಶ ಜಾಸ್ತಿ ಇರುತ್ತೆ. ಸೊ ಅದರಿಂದ ನಾವು ಬೆಳಿಗ್ಗೆ ಎದ್ದು ನಿಂಬೆ ಹಣ್ಣಿನ ಜ್ಯೂಸ್ ಕೊಡಬೇಕು. ಆಮೇಲೆ ಮತ್ತೆ ಒಂದ್ 2-3 ಗಂಟೆ ಬಿಟ್ಟ ತಕ್ಷಣ ಬೆಳಿಗ್ಗಿನ ಉಪಹಾರ ಅಂತ ಮಾಡ್ತಾರಲ್ಲ, ಎಣ್ಣೆ ಪದಾರ್ಥ ತಿನ್ನೋ ಬದಲು ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಮಾಡ್ತಿರುವಂತ, ಈಗ ನಾವು ಉತ್ತರ ಕರ್ನಾಟಕದವ್ರಂದ್ರೆ ರೊಟ್ಟಿ ಮಾಡ್ತೀವಿ, ಬಿಸಿ ರೊಟ್ಟಿ, ಹಸಿರು ತಪ್ಪಲು ಪಲ್ಯಗಳು. ನಾವು ಜಾಸ್ತಿ ಹಸಿರು ತಪ್ಪಲು ಪಲ್ಯಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ಯಾಕಂದ್ರೆ ಈ ಹಸಿರು ತಪ್ಪಲು ಪಲ್ಯದಲ್ಲಿ ಕಬ್ಬಿಣಾಂಶ ಜಾಸ್ತಿ ಆಗಿರುತ್ತೆ ಮೇಡಮ್. ಇವಾಗ ಗರ್ಭಿಣಿಯರಿಗೆ ಕಬ್ಬಿಣಾಂಶದ ಕೊರತೆ ತುಂಬಾ ಬರುತ್ತೆ. ಸೊ ಹಾಗಾಗಿ ಹಸಿರು ತಪ್ಪಲು ಪಲ್ಯಗಳು ಮತ್ತೆ ತಾಜಾ ತರದ ತರಕಾರಿಗಳು ತಿನ್ಬೇಕು. ಅದ್ರ ಜೊತೆ ಮಜ್ಜಿಗೆ ಕುಡಿದ್ರೆ ಅವ್ರ ಬಾಡಿಯಲ್ಲಿರುವ ಅಂದ್ರೆ ಅವ್ರ ದೇಹದ ನೀರಾಂಶ ಕೂಡ ನಾವು ಮೇಂಟೈನ್ ಮಾಡಬಹುದು. ಒಂದೇ ಸರ್ತಿಗೆ ಒಟ್ಟಿಗೆ ಜಾಸ್ತಿ ಊಟ ತಿನ್ನೋ ಬದಲು ಹಂತ ಹಂತವಾಗಿ ಅದನ್ನ ವಿಂಗಡಣೆ ಮಾಡಿ ಆಹಾರ ಸೇವನೆ ಮಾಡಿದ್ರೆ ಅವ್ರ ಹೆಲ್ತಿಗೆ ತುಂಬಾ ಒಳ್ಳೇದಂತ ಹೇಳ್ಬೋದು. ಇವಾಗ ಬೆಳಗಿನ ಉಪಹಾರ ತಕ್ಷಣ ಮತ್ತೆ ಒಂದ್ 2-3 ತಾಸು ಬಿಟ್ಟು 11 ಗಂಟೆಗೋ 11:30 ಗಂಟೆಗೋ ಒಂದ್ ಹಣ್ಣು ತಗೊಳ್ಳಿ. ಬಹಳಷ್ಟು ಜನರಲ್ಲಿ ಏನಿದೆ ಅಂದ್ರೆ ಬಾಳೆಹಣ್ಣು ತಿನ್ಬಾರ್ದು, ಆ ಹಣ್ಣು ತಿನ್ಬಾರ್ದು, ಈ ಹಣ್ಣು ತಿನ್ಬಾರ್ದು ಅಂತ ತುಂಬಾ ತಪ್ಪು ಕಲ್ಪನೆಗಳು ಜಾಸ್ತಿ ಇದೆ. ಸೊ ಗರ್ಭಿಣಿಯರು ಪಪಾಯ ಒಂದು ಬಿಟ್ಟು ಎಲ್ಲಾ ತರದ ಹಣ್ಣು ತಿನ್ಬಹುದು. ಯಾಕಂದ್ರೆ ಪಪಾಯದಲ್ಲಿರೋ ಒಂದು ಕೆಮಿಕಲ್ ಅದು ಭ್ರೂಣಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಸೊ ಅದಕ್ಕಾಗಿ ಪಪ್ಪಾಯ ಒಂದು ಬಿಟ್ಟು ನಾವು ಆಹಾರ ತಜ್ಞರು ಎಲ್ಲಾ ತರದ ಹಣ್ಣು ತಿನ್ಲಿಕ್ಕೆ ಹೇಳ್ತೀವಿ. ಆಮೇಲೆ 1:30-2 ಗಂಟೆಗೆ ಮಧ್ಯಾಹ್ನದ ಊಟದ ಸಮಯ. ಊಟದ ಸಮಯದಲ್ಲಿ ಸ್ವಲ್ಪ ಮೊಳಕೆ ಕಾಳುಗಳು, ತರಕಾರಿ ಸಲಾಡ್ಸ್ಗಳು, ಮತ್ತೆ ಕಿಚಡಿ ತರ ಅಂದ್ರೆ ಮಿಲೆಟ್ಸ್ ಅಂತೀವಲ್ಲ, ಸಿರಿಧಾನ್ಯಗಳು ಮೇಡಮ್. ಸಿರಿಧಾನ್ಯಗಳಲ್ಲಿ ನಮ್ಮ ದೇಹಕ್ಕೆ ಬೇಕಾದಂತ ಫೈಬರ್ ಅಂಶ ಜಾಸ್ತಿ ಇರುತ್ತೆ. ಸೊ ಅದೆಲ್ಲಾನು ಸ್ವಲ್ಪ ಚೆನ್ನಾಗಿ ತಿಂದ್ರೇನು ಅವ್ರ ಹೆಲ್ತ್ ಚೆನ್ನಾಗಿರುತ್ತೆ ಅಂತ ಹೇಳ್ತೀವಿ. ಮತ್ತೆ 4 ಗಂಟೆಗೆ ಇವಾಗ ನಾವೆಲ್ಲರೂ ಟೀ ಟೈಮು ಟೀ ಟೈಮು ಅಂತ ಹೇಳ್ತೀವಿ. ಆ ಟೀ ಟೈಮಲ್ಲಿ ಸ್ವಲ್ಪ ಕುದಿಸಿದ್ರಂತ ಶೇಂಗಾ, ಕಡಲೆಕಾಳು, ಸೊ ಇದ್ರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ. ಇಲ್ಲ ಶೇಂಗಾ ಉಂಡಿ ತಿನ್ಬೋದು, ಇಲ್ಲ ಶೇಂಗಾ ಚಿಕ್ಕಿ ಅಂತ ಮಾಡ್ತೀವಲ್ಲ, ಈ ತರದೆಲ್ಲ ಆಹಾರಗಳು ಅವರು ಅಳವಡಿಸ್ಕೊಂಡ್ರೆ ಅವ್ರದ್ದು ಮಗುವಿನ ಬೆಳವಣಿಗೆ ಚೆನ್ನಾಗಾಗುತ್ತೆ. ಅದಲ್ಲದೆ ಆ ಗರ್ಭಿಣಿಯ ದೇಹವು ಕೂಡ ತುಂಬಾ ಆರೋಗ್ಯವಂತವಾಗಿರುತ್ತೆ ಅಂತ ಹೇಳ್ಬೋದು. ಇವಾಗ ತುಂಬಾ ಜನಕ್ಕೆ ನೋಡಿದ್ರೆ ಅವ್ರು ರಾತ್ರಿ ಊಟ ಮಾಡೋದೇ 9 ಗಂಟೆಗೆ 10 ಗಂಟೆಗೆ ಮಾಡ್ತಾರೆ ಮೇಡಮ್. ಯಾಕಂದ್ರೆ ಅಷ್ಟೊತ್ತವರೆಗೂ ವೇಟ್ ಮಾಡ್ತಾರೆ. ಸೊ ಅಷ್ಟೊತ್ತವರೆಗೂ ಕಾಯೋ ಬದಲು ಆದಷ್ಟು ಬೇಗ 8 ಗಂಟೆಗೆ ಅವ್ರದ್ದು ಊಟ ಮುಗಿಸಿದ್ರೆ ಒಳ್ಳೇದು ಅಂತ ಹೇಳ್ತೀವಿ. ರಾತ್ರಿ ಆದಷ್ಟು ಲಘು ಲೈಟ್ ಊಟ ಮಾಡಬೇಕು. ಯಾಕಂದ್ರೆ ಈ ರಾತ್ರಿ ಎಲ್ಲ ಅದು ಈಸಿಯಾಗಿ ಡೈಜೆಷನ್ ಆಗ್ಬೇಕಲ್ಲ, ಸೊ ಅದಕ್ಕಾಗಿ ಅವರು ಲೈಟ್ ಆಗಿ ಊಟ ಮಾಡಬೇಕು. ಮತ್ತೆ ಮಲಗಬೇಕಾದಾಗ ಅವರು ಒಂದು ಲೋಟ ಬಿಸಿ ಹಾಲು ಮತ್ತು ಅದರಲ್ಲಿ ಸ್ವಲ್ಪ ಅರಿಶಿಣ ಹಾಕೊಂಡು ಕುಡಿದ್ರೆ ಅವರಿಗೆ ಸರಿಯಾಗಿ ನಿದ್ದೆನೂ ಬರುತ್ತೆ. ಆ ಅರಿಶಿಣದಿಂದ ಬಾಡಿಯಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು.
ಈಗಿನ ಹೆಣ್ಮಕ್ಳನ್ನ ನಾವು ಗಮನಿಸಿದಾಗ ಎಲ್ಲ ವರ್ಕ್ ಮಾಡೋರು. ಈಗ ಹಂತ ಹಂತವಾಗಿ ತಗೊಳ್ಳಿಕ್ಕೆ ಅವರಿಗೆ ಪುರ್ಸತ್ತೆ ಇರೋದಿಲ್ಲ.
ಹೌದು.
ಅಥವಾ ಮನೆಯಲ್ಲಿ ರೆಡಿ ಮಾಡ್ಕೊಂಡು ತಗೊಂಡು ಹೋಗೋಣ ಅಂತ ಆಫೀಸ್ಗೆ ಒಯ್ಯೋಣ ಅಂತಂದ್ರು ಅವರಿಗೆ ಸಾಧ್ಯ ಆಗೋದಿಲ್ಲ.
ಹೌದು.
ಏನ್ ಮಾಡ್ತಾರೆ ಅವರೆಲ್ಲ ಅಂತ ಬ್ರೆಡ್, ಬಿಸ್ಕಿಟ್ಟು ಅಂತವೇನೋ ತಮ್ಗೆ ಏನ್ ಸಿಗ್ತದೆ ಈಸಿಲಿ ಅದನ್ನ ಪ್ಯಾಕೆಟ್ನ ಇಟ್ಕೊಂಡು ಹೋಗ್ಬಿಡ್ತಾರೆ. ಅದನ್ನ ತಿನ್ಬೋದಾ ಅಂತೀರಾ ಮೇಡಮ್? ಬ್ರೆಡ್ ಅದಕ್ಕೆ ಅಥವಾ ಹಸಿವಾದಾಗ?
ನಮಗ್ ಗೊತ್ತಿರೋ ಹಾಗೆ 3 ಬಿಳಿ ಪದಾರ್ಥಗಳು, ಇದು ನಿಮಗೂ ಎಲ್ಲರಿಗೂ ಗೊತ್ತಿದೆ. ಯಾವುದು? ಸಕ್ಕರೆ, ಮೈದಾ ಮತ್ತು ಉಪ್ಪಿನ ಅಂಶ. ಈ 3 ತುಂಬಾ ವಿಷಪೂರಿತಗಳು. ಓಕೆ, ನಾವು ಈ 3 ಅಂಶಗಳನ್ನು ಆದಷ್ಟು ನಾವು ತ್ಯಜಿಸಬೇಕು, ತಗೊಳ್ಳಬಾರ್ದು. ಯಾಕಂದ್ರೆ ಇದು ನಮ್ಮ ದೇಹಕ್ಕೆ ಒಳ್ಳೆಯ ರೀತಿಯ ಪೌಷ್ಟಿಕಾಂಶಗಳು ಕೊಡೋದಿಲ್ಲ. ಈ ಬೇಕರಿ ಐಟಮ್ ಅಲ್ಲಿ ಇರೋದು ಬರೀ ಮೈದಾ, ಸಕ್ಕರೆ ಮತ್ತು ವನಸ್ಪತಿಯಿಂದ ಮಾಡಿರ್ತಕ್ಕಂತ ಪದಾರ್ಥಗಳು. ನಾವು ಬರೀ ಬೇಕರಿ ಐಟಮ್ ತಗೋತಾ ಹೋದ್ರೆ ನಮ್ಮ ದೇಹಕ್ಕೆ ಬೇಕಾದಂತ ಪೌಷ್ಟಿಕಾಂಶಗಳು ಯಾವುದೇ ತರ ಸಿಗುದಿಲ್ಲ. ಆಲ್ರೆಡಿ ಗರ್ಭಿಣಿ ಮಹಿಳೆ ತನ್ನ ದೇಹದ ಜೊತೆ ಒಂದ್ ಮಗುವಿಗೆ ಅವಳು ಜನ್ಮ ಕೊಡ್ತಾ ಇರ್ತಾಳೆ. ಸೊ ಆ ಮಗುವಿನ ಪೋಷಣೆಯು ಕೂಡ ಅವಳದು ಕರ್ತವ್ಯ ಆಗಿರುತ್ತೆ. ಸೊ ಅದನ್ನೆಲ್ಲ ಅವಳು ಮುಖ್ಯ ಉದ್ದೇಶವಾಗಿ ಇಟ್ಕೊಂಡು ನಾವು ತಿನ್ನೋಂಥ ಆಹಾರದಲ್ಲಿ ಬೇಕಾಗಂತ ಎಲ್ಲಾ ಪೌಷ್ಟಿಕಾಂಶಗಳು ತಿಂದರೆ ಒಳ್ಳೇದಂತ ನಾವು ಹೇಳ್ಬೋದು. ನಮ್ಗೆ ಗೊತ್ತಿರೋ ಪ್ರಕಾರನೇ ನಾವು ಇವಾಗ ನಮ್ಮ ಪೋಷಕಾಂಶಗಳು 6 ರೀತಿ ವಿಭಾಗಿಸ್ತೀವಿ. ಒಂದು carbohydrate, protein, fat, vitamins, minerals ಅಂತ ಹೇಳ್ತೀವಿ. ಅದ್ರ ಜೊತೆ ಫೈಬರ್ ಮತ್ತೆ ನೀರು ತುಂಬಾ ಮುಖ್ಯ ಆಗಿದೆ. ಯಾಕಂದ್ರೆ ನಾವು ನೀರ್ ಸರಿಯಾಗಿ ಕುಡಿದ್ರೇನೆ ಸೊ ನಾವು ತಿಂದಂತ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ, ಯಾವುದೇ ರೀತಿ ಮಲಬದ್ಧತೆ ಕಾಯಿಲೆ ಈ ಕಾಯಿಲೆಗಳೆಲ್ಲ ಅದನ್ನ ತಡೆಗಟ್ಟುತ್ತೆ. ಸೊ ನೀರು ತುಂಬಾ ಮುಖ್ಯವಾಗಿದೆ. ಸೊ ಕಾರ್ಬೋಹೈಡ್ರೇಟ್ ಅಂದ್ರೆ ನಾವು ತಿನ್ನೋಂಥ ಸಿರಿಧಾನ್ಯಗಳು, ಏಕದಳ ಧಾನ್ಯ ಅಂತ ಹೇಳ್ತೀವಲ್ಲ ಮೇಡಮ್, ಜೋಳ, ಅಕ್ಕಿ, ಗೋಧಿ, ಇದ್ರಲ್ಲೆಲ್ಲ ನಮ್ಗೆ ಸಿಗಬೇಕಾದಂತ ಮೇಧಸ್ಸು ಅಂದ್ರೆ ಕಾರ್ಬೋಹೈಡ್ರೇಟ್ ಸಿಗುತ್ತೆ. ಅದು ನಮ್ಮ ದೇಹಕ್ಕೆ ಶಕ್ತಿಯನ್ನ ಒದಗಿಸ್ಕೊಡುತ್ತೆ. ಅದೇ ನಾವು ಬಿಸ್ಕಿಟ್, ಬ್ರೆಡ್ ತಿಂದ್ರೆ ನಮ್ಗೆ ಬೇಕಾದಂತದ್ದು ಕ್ಯಾಲರಿಗಳು ಸಿಗುತ್ತೆ ಹೊರತು ಬೇಕಾದಂತ ಪೌಷ್ಟಿಕಾಂಶಗಳು ಸಿಗೋದಿಲ್ಲ. ಎರಡನೇದಾಗಿ ಪ್ರೋಟೀನ್ ಅಂತ ಹೇಳ್ತೇವೆ. ಪ್ರೋಟೀನ್ ಅಂದ್ರೆ ನಮ್ಮ ಬಾಡಿ ಒಂಥರ ಬಾಡಿ ಬಿಲ್ಡಿಂಗ್ ಅಂದ್ರೆ ಒಂದು ಕಟ್ಟಡ ಕಟ್ಟಬೇಕಾದಾಗ ಏನೇನೆಲ್ಲ ಅಂಶಗಳು ಬೇಕು, ಆ ಪ್ರೋಟೀನ್ ಇಂದ ನಮ್ಮ ದೇಹಕ್ಕೆ ಸಿಗುತ್ತೆ. ಸೊ ಮುಖ್ಯವಾಗಿ ನಮ್ಮ ಪ್ರೋಟೀನ್ ಎಲ್ಲಿಂದ ಸಿಗುತ್ತೆ ಅಂದ್ರೆ ನಾವು ತಿನ್ನೋಂಥ ಬೇಳೆಕಾಳುಗಳಲ್ಲಿ. ಬೇಳೆಕಾಳು ಅಂದ್ರೆ ಇವಾಗ ತೊಗರಿ ಬೇಳೆ ಅನ್ಬೋದು, ಹೆಸರು ಬೇಳೆ, ಉದ್ದಿನ ಬೇಳೆ. ಸೊ ನಮ್ಮ ಮನೆಯಲ್ಲೇ ಇರತಕ್ಕಂತ ಎಷ್ಟೊಂದು ಬೇಳೆಕಾಳುಗಳಲ್ಲಿ ನಮಗೆ ಪ್ರೋಟೀನ್ ಸಿಗುತ್ತೆ. ಅದಲ್ಲದೆ ಮತ್ತು ಹಾಲು ಮತ್ತು ಹಾಲಿನ ಉತ್ಪನ್ನಗಳಲ್ಲೂ ಕೂಡ ನಮಗೆ ಬೇಕಾದಂತ ಪ್ರೋಟೀನು ಸಿಗುತ್ತೆ. ಸೊ ಮೂರನೇದಾಗಿ ಫ್ಯಾಟ್. ಫ್ಯಾಟ್ ಎಷ್ಟು ಬೇಕು? ಒಂದು 10ರಿಂದ 15% ನಮ್ಮ ದೇಹಕ್ಕೆ ಬೇಕಾಗುತ್ತೆ. ಸೊ ನಾವು ತುಪ್ಪ ತಿಂತೀವಿ, ಮತ್ತೆ ಅಡುಗೆ ಮಾಡಬೇಕಾದಾಗ ಎಣ್ಣೆ ಯೂಸ್ ಮಾಡ್ತೀವಿ, ಮತ್ತೆ ಇದು ಬೆಣ್ಣೆ ಆ ಥರ ಎಲ್ಲ ತಿಂತೀವಲ್ಲ, ಅದರಲ್ಲಿ ಬೇಕಾದಂತ 10ರಿಂದ 15% ಫ್ಯಾಟ್ ನಮಗೆ ಸಿಗುತ್ತೆ. ಇದಕ್ಕೂ ಮುಖ್ಯವಾದದ್ದು ವೈಟಮಿನ್ಸ್ ಮತ್ತು ಮಿನರಲ್ಸ್. ವಿಟಮಿನ್ಸ್ ಮತ್ತು ಮಿನರಲ್ಸ್ ಅಂದ್ರೆ ಖನಿಜಾಂಶ ಅಂತೀವಲ್ಲ, ಇದೆಲ್ಲ ನಮ್ಗೆ ಸಿಗೋದು ನಾವು ತಿನ್ನುವಂತ ತರಕಾರಿ ಮತ್ತು ಹಣ್ಣುಗಳಲ್ಲಿ ಸಿಗುತ್ತೆ. ಸೊ ನಾವು ಆದಷ್ಟು ನಮ್ದು ಸಮತೋಲನ ಆಹಾರದಲ್ಲಿ ತರಕಾರಿ ಮತ್ತು ಹಣ್ಣುಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳ್ತೀವಿ. ಅದ್ರ ಜೊತೆ ನೀರು ತುಂಬಾ ಮುಖ್ಯವಾಗಿದೆ.
ಅಂದ್ರೆ ಯಾರೇ ಆಗ್ಲಿ, ಗರ್ಭಿಣಿ ಸ್ತ್ರೀ ಇರ್ಲಿ ಅಥವಾ ಮಕ್ಕಳೇ ಆಗ್ಲಿ, ಆದಷ್ಟು ಬೇಕರಿ ಐಟಮ್ ತಿನ್ಬಾರ್ದು.
ಆದಷ್ಟು ಅಂದ್ರೆ ಟೋಟಲ್ ಆಗಿ ಅವಾಯ್ಡ್ ಮಾಡಿದ್ರೇನೆ ಒಳ್ಳೇದು ಮೇಡಮ್. ತುಂಬಾ ಜನ ಮಹಿಳೆಯರು ಏನ್ ಮಾಡ್ತಾರೆ, ಬೆಳಗ್ಗೆ ಎದ್ದ ತಕ್ಷಣ ಟೀ ಮತ್ತೆ ಬಿಸ್ಕೆಟ್ ತಗೋತಾರೆ. ಟೀ ಮತ್ತೆ ಬಿಸ್ಕೆಟ್ ತಗೊಂಡ್ಬಿಟ್ಟು ಅವ್ರು ಊಟ ಮಾಡ್ಬೇಕಾಗಿದ್ದು 12 ಗಂಟೆಗೆ ಊಟ ಮಾಡ್ತಾರೆ. 12 ಗಂಟೆಗೆ ಒಂದ್ಸಲ ಊಟ ಮಾಡ್ತಾರೆ, ಮತ್ತೆ ರಾತ್ರಿ ಒಂದ್ಸಲ ಊಟ ಮಾಡ್ತಾರೆ. ಸೊ ಆ ಪರಿಸ್ಥಿತಿಯಲ್ಲಿ ನಮ್ಮ ಮಹಿಳೆಯರಿಗೆ ಸಿಗಬೇಕಾದಂತ ಎಲ್ಲಾ ರೀತಿಯ ಪೌಷ್ಟಿಕಾಂಶಗಳು ಸಿಗ್ತಾ ಇಲ್ಲ. ಅದರಿಂದ ಅವ್ರು ತುಂಬಾ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಇವಾಗ ನೋಡ್ಬೇಕು, ತುಂಬಾ ಜನ ಮಹಿಳೆಯರು ರಕ್ತಹೀನತೆ ಸಮಸ್ಯೆ ಎದುರಿಸ್ತಾರೆ, ಮತ್ತೆ ಮಂಡಿ ನೋವು, ಕಾಲ್ ನೋವು ಅಂತ ಹೇಳ್ತಾರೆ, ಅದು ಆಸ್ಟಿಯೋಪೊರೋಸಿಸ್ ಅಂತ ಹೇಳ್ಬೋದು. ಆಮೇಲೆ ತಲೆ ಕೂದಲು ಉದುರೋದು, ಇದೆಲ್ಲ ತುಂಬಾ ಸಮಸ್ಯೆಗಳಿಂದ ಬರ್ತಾ ಇದ್ದಾರೆ. ಯಾಕೆ ಬರ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಸಿಗ್ಬೇಕಾದಂತ ಪೌಷ್ಟಿಕಾಂಶಗಳು ಸಿಗದೆ ಇರೋ ಕಾರಣದಿಂದ ಈ ತರ ಸಮಸ್ಯೆಗಳನ್ನೆಲ್ಲ ಅವರು ಎದುರಿಸ್ತಾ ಇದ್ದಾರೆ.
ಈಗ ಗರ್ಭಿಣಿ ಸ್ತ್ರೀಯರು ಏನೋ ಆಹಾರದಲ್ಲಿ ಏರುಪೇರಾಯ್ತು ಅಂತ ಅವರು ಹುಟ್ಟುವಂತ ಮಕ್ಕಳು ಯಾವ ರೀತಿ ಇರುತ್ತೆ ಮೇಡಮ್? ಅಥವಾ ಅಂಡರ್ ವೇಟ್ ಆಗುತ್ತೋ ಅಥವಾ ಓವರ್ ವೇಟ್ ಆಗುತ್ತೋ ಹೇಗೆ?
ಮೇಡಮ್, ಒಂದು ಗಾದೆ ಮಾತಿದೆ, ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ಹೇಳ್ತಾರೆ. ನಾವು ಒಂದು ಬೀಜ ಬಿತ್ತಿ ಅದಕ್ಕೆ ಸರಿಯಾಗಿ ಪೋಷಣೆ ಕೊಟ್ಟರೆ ಅದು ಚೆನ್ನಾಗಿ ಬೆಳೆ ಬೆಳೆಯುತ್ತೆ. ಸೊ ಅದೇ ತರ ಒಂದ್ಸಲ ಮಹಿಳೆ ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ನೀವು ಎಷ್ಟು ಒಳ್ಳೆಯ ಆಹಾರಗಳನ್ನು ನೀವು ತಿಂತಾ ಹೋಗ್ತಿರೋ ನಿಮ್ಮ ಮಗುವಿನ ಬೆಳವಣಿಗೆ ಕೂಡ ಅಷ್ಟೇ ಒಳ್ಳೆಯದಾಗಿರುತ್ತೆ. 9 ತಿಂಗಳವರೆಗೂ ತಾಯಿ ತನ್ನ ಗರ್ಭದಲ್ಲಿ ಮಗುವಿಗೆ ಬೆಳೆಸಬೇಕಾಗುತ್ತೆ. ಸೊ ಆದಷ್ಟು ಬೇಗ ತಾಯಿ ಆದವಳು ಪೌಷ್ಟಿಕಾಂಶಗಳ ಬಗ್ಗೆ ತಿಳ್ಕೊಂಡು ಒಳ್ಳೆ ಸಮತೋಲನ ಆಹಾರ ತಗೊಂಡ್ರೆ ಮಗು ಹುಟ್ಟಬೇಕಾದ್ರೆ ಆರೋಗ್ಯವಂತವಾಗಿ ಹುಟ್ಟುತ್ತೆ. ಆರೋಗ್ಯವಂತವಾಗಿ ಮಗು ಹುಟ್ಟಿದ ತಕ್ಷಣ ಅದು ಮುಂದೆ ಯಾವುದೇ ತರದ ಪ್ರಾಬ್ಲಮ್ ಎದುರಿಸೋ ಹಾಗೆ ಇರೋದಿಲ್ಲ. ಯಾಕಂದ್ರೆ ನಾನು ವರ್ಕ್ ಮಾಡ್ತಿರೋ ಆಸ್ಪತ್ರೆಯಲ್ಲಿ ತುಂಬಾ ಹಳ್ಳಿ ಜನ ಬಂದಿರ್ತಾರೆ ಮೇಡಮ್. ಅವರಿಗೆ ಆಹಾರದ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇರೋದಿಲ್ಲ. ಅವ್ರು ಏನ್ ಮಾಡ್ತಾರೆ, ಮಗು ಒಂದು 7 ತಿಂಗಳಿಗೆ ಹುಟ್ಟುತ್ತೆ, ಒಂದು 8 ತಿಂಗಳಿಗೆ ಹುಟ್ಟುತ್ತೆ, ಒಂದು 9 ತಿಂಗಳಿಗೆ ಹುಟ್ಟಿದ್ರೇನು ಅದ್ರದ್ದು ತೂಕ ಕಡಿಮೆ ಇರುತ್ತೆ.
ಒಂದ್ ಮಗು ಹುಟ್ಟಬೇಕಾದ್ರೆ ಮಿನಿಮಮ್ 2.5 ಕೆಜಿಯಿಂದ 3 ಕೆಜಿ ಇದ್ರೆ ಅದು ಆರೋಗ್ಯವಂತ ಹೇಳ್ತಾರೆ. ಈಗ 1.5 ಕೆಜಿ, 1.8 ಕೆಜಿ ಇದ್ರೆ ಮತ್ತೆ ಆ ಮಗುನ ಒಯ್ದು ಗ್ಲಾಸ್ ಅಲ್ಲಿ ಇಡಬೇಕು. ಸೊ ಹೊಟ್ಟೆಯಲ್ಲಿ ಏನ್ ಬೆಳಿಬೇಕು ಅದು ನಾವು ಆರ್ಟಿಫಿಷಿಯಲ್ ಆಗಿ ನಾವು ಬೆಳೆಸ್ಬೇಕಾಗತ್ತೆ. ಸೊ ಅದರಿಂದ ತಾಯಿಗೂ ತೊಂದರೆ ಆಗುತ್ತೆ, ಮಗುವಿಗೆ ತೊಂದರೆ ಆಗುತ್ತೆ ಮತ್ತು ಮನೆಯಲ್ಲಿರ್ತಕ್ಕಂಥ ಎಲ್ಲಾ ಜನರಿಗೂ ತೊಂದರೆ ಆಗುತ್ತೆ. ಹೊಟ್ಟೆಯಲ್ಲಿರುವಾಗ ಸರಿಯಾದ ಸಮತೋಲನ ಆಹಾರ ತಗೊಂಡ್ರೆ ಒಳ್ಳೇದಂತ ನನ್ನ ಅನಿಸಿಕೆ ಇದೆ. ಮಗು ಹುಟ್ಟಿದ ತಕ್ಷಣ ತಾಯಿ ಹಾಲು ತುಂಬಾ ಮುಖ್ಯ ಮೇಡಮ್. ಬಹಳ ಜನ ಏನ್ ಮಾಡ್ತಾರೆ, ತಾಯಿ ಅಂದ್ರು ನಮಗ್ ಹಾಲು ಬರ್ತಾ ಇಲ್ಲ ಅಂತ ಮೇಲಿಂದ ಹಾಲು ಹಾಕಕ್ ಶುರು ಮಾಡ್ತಾರೆ, ಪೌಡರ್ ಹಾಲು ಅಂತ ಹೇಳ್ತೀವಲ್ಲ. ಅದರಿಂದ ಏನಾಗುತ್ತೆ ಅಂದ್ರೆ ಮಗುವಿಂದು ಇಮ್ಯುನಿಟಿ ಅಂದ್ರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ತಾಯಿ ಹಾಲಲ್ಲೇ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ಅದು ಮಗು ಬೇಗ ಇನ್ಫೆಕ್ಷನ್ಗೆ ಒಳಗಾಗೋದಿಲ್ಲ. ನಾವು ಮೇಲಿನ ಪೌಡರ್ ಹಾಲು ಮತ್ತೆ ಬೇರೆ ಹಾಲು ಉಪಯೋಗಿಸಿದ್ರೆ ಮಗುವಿನ ಬೆಳವಣಿಗೆಗೆ ಸ್ವಲ್ಪ ತೊಂದರೆ ಆಗುತ್ತೆ. ಸೊ 6 ತಿಂಗಳವರೆಗೂ ತಾಯಿ ಮಗುವಿಗೆ ತನ್ನ ಎದೆ ಹಾಲನ್ನೇ ಕುಡಿಸ್ಬೇಕು, ಮೇಲಿನ ಆಹಾರ ಯಾವುದೂ ಕೊಡುವಂಗಿಲ್ಲ. 6 ತಿಂಗಳ ಆದ ತಕ್ಷಣ ಮಗುವಿಗೆ ಮೇಲಿನ ಆಹಾರ ಕೊಡೋಕೆ ಶುರು ಮಾಡಬೇಕು. ನಮ್ಮ ಆಸ್ಪತ್ರೆಯಲ್ಲಿ ನಾನು ನೋಡಿರೋ ಪ್ರಕಾರ ಬಹಳಷ್ಟು ಜನ ಏನ್ ಮಾಡ್ತಾರೆ, 1 ವರ್ಷ ಆದ್ರೂ ಆಹಾರ ಕೊಡ್ತಿರಲ್ಲ ಅವರು. ಕೇಳಿದ್ರೆ ಮಗು ಹಾಲು ಕುಡಿಯುತ್ತೆ ಮೇಡಮ್ ಸಾಕಾಗುತ್ತೆ ಅಂತಾರೆ. ಇಲ್ಲ ಅಂದ್ರೆ ಏನ್ ತಿನ್ನಿಸ್ತೀರಾ ಅಂದ್ರೆ ಬಿಸ್ಕೆಟ್ಸ್ ತಿನ್ನಿಸ್ತೀವಿ ಅಂತ ಹೇಳ್ತಾರೆ. ಸೊ ಇದು ತುಂಬಾ ಅಪಾಯಕಾರಿ ಆಗ್ಬಿಟ್ಟು ಈಗಿನ ಮಕ್ಕಳು ನಿಮ್ಗೆ ಗೊತ್ತಿರೋ ಪ್ರಕಾರನೇ ತುಂಬಾ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅವರಿಗೆ ಬುದ್ಧಿಮಾಂದ್ಯತೆ ಇರುತ್ತೆ, ಮತ್ತೆ ಬೆಳವಣಿಗೆ ಕುಂಠಿತವಾಗಿರುತ್ತೆ. ನೆಕ್ಸ್ಟ್ ಅವರಿಗೆ ಸಿಗ್ಬೇಕಾದಂತ ಪೌಷ್ಟಿಕಾಂಶ ಸಿಗದೇ ಇರೋ ಕಾರಣದಿಂದ ತುಂಬಾ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಸೊ ನಾವು ಬೆಳೆಯೋ ಮಕ್ಕಳಿಗೆ ಸರಿಯಾದ ವಯಸ್ಸಿನಲ್ಲಿ ಸರಿಯಾದ ಆಹಾರ ಕೊಟ್ರೆ ಅದು ಒಳ್ಳೇದಂತ ನಾವು ಹೇಳ್ತೀವಿ.
ಈಗ ಸಿಟಿಯಲ್ಲಿ ಏನಾಗುತ್ತೆ ಮೇಡಮ್, ಬಹಳಷ್ಟು ಜನ ಅಂದ್ರೆ ಎಜುಕೇಟೆಡ್ ಜನನೇ ಅವ್ರೇನ್ ಮಾಡ್ತಾರಂತಂದ್ರೆ ಮಕ್ಕಳು ಬೆಳವಣಿಗೆ ಸರಿಯಾಗ್ಲಿ, ಈಗೆಲ್ಲ ಸಾಮಾಜಿಕ ಜಾಲತಾಣಗಳನ್ನೆಲ್ಲ ನೋಡಿ ಪ್ರೋಟೀನ್ಸ್ ಇರುವಂತ ರೆಡಿಮೇಡ್ ಡಬ್ಬವನ್ನ ತಗೊಂಡು ಬಂದು ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಇದು ಒಳ್ಳೇದಂತಿರುವ ಹೇಗೆ
ಮೇಡಮ್? ರೆಡಿಮೇಡ್ ಬರೋದೆಲ್ಲ ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಯಾಕಂದ್ರೆ ಅದು ತುಂಬಾ ದಿನದವರೆಗೂ ಹಾಳಾಗದಂತೆ ಇರ್ಬೇಕಂದ್ರೆ ನಾವು ಅದರಲ್ಲಿ ಅವರು ಕಲಬೆರಿಕೆ ಮಾಡಿರ್ಲೇಬೇಕಾಗತ್ತೆ. ಅದು ಇಲ್ಲದೆ ಅದು ತುಂಬಾ ದಿವಸ ಬರೋದಿಲ್ಲ. ಸೊ ಮಾರ್ಕೆಟಲ್ಲಿ ಸಿಗಂತ ಪ್ರೋಟೀನ್ ಪೌಡ್ರು ನಾವು ಮನೆಯಲ್ಲೇ ತಯಾರಿಸ್ಕೋಬಹುದು. ಅದಕ್ಕೆ ತುಂಬಾ ಟೈಮ್ ಏನ್ ಬೇಕಾಗಲ್ಲ. ಸೊ ನಮ್ಮ ಮನೆಯಲ್ಲೇ ಇರತಕ್ಕಂತ ಏಕದಳ ಧಾನ್ಯಗಳು, ದ್ವಿದಳ ಧಾನ್ಯಗಳು, ಮತ್ತೆ ನಟ್ಸ್ ಅಂತೀವಲ್ಲ, ಬಾದಾಮು ಮತ್ತೆ ಕಾಜು, ಕಿಶ್ಮಿಶಿ ಇದೆಲ್ಲಾನು ಸೇರಿಸ್ಬಿಟ್ಟು ಎಲ್ಲ ಹುರಿದ್ಬಿಟ್ಟು ಅದನ್ನ ಪೌಡರ್ ಮಾಡಿಬಿಟ್ರೆ ಅದರಲ್ಲಿ ನಮಗೆ ಬೇಕಾದಂತ ಸಾಕಷ್ಟು ಪ್ರೋಟೀನ್ ಸಿಗುತ್ತೆ, ಮತ್ತೆ ಬೇಕಾದಂತ ಎಲ್ಲ ವಿಟಮಿನ್ಸು, ಮಿನರಲ್ಸು ಕಂಪ್ಲೀಟ್ ಅಂದ್ರೆ ಸಮತೋಲನ ಆಹಾರಕ್ಕೆ ಬೇಕಾದಂತ ಎಲ್ಲಾ ಪೌಷ್ಟಿಕಾಂಶಗಳು ಅದರಲ್ಲಿ ಸಿಗುತ್ತವೆ.
ಅಂದ್ರೆ ಇದು ಮಾರ್ಕೆಟ್ ತರದ ಬದಲು ಮನೆಯಲ್ಲೇ ತಯಾರಿಸಿ ಮಕ್ಕಳಿಗೆ ನೀಡೋದು ಒಳ್ಳೆಯದು ಅಂತ ಹೇಳ್ತೀವಿ. ಆಮೇಲೆ ಆ ಒಂದು ಪೌಡರ್ ಅನ್ನ ಗರ್ಭಿಣಿ ಸ್ತ್ರೀಯರು ಸೇವಿಸಬಹುದು ಹೇಗೆ?
ಅದು ಎಲ್ಲಾ ತರದ ವಯಸ್ಸಾದವರು ಸೇವಿಸಬಹುದು. ನಾನು ಮೊದಲು ಹೇಳಿರೋ ಪ್ರಕಾರ 6 ತಿಂಗಳಾದ್ಮೇಲೆ ಮಗುವಿಗೆ ಮೇಲಿನ ಆಹಾರ ಶುರು ಮಾಡ್ಬೇಕಂತ ಹೇಳಿರ್ತೀವಲ್ಲ, ಆ ವಯಸ್ಸಿನಿಂದ ಹಿಡಿದು ಗರ್ಭಿಣಿಯರಿಗೂ, ಸ್ಕೂಲ್ಗೆ ಹೋಗುವ ಮಕ್ಕಳಿಗೂ, ಕಾಲೇಜ್ಗೆ ಹೋಗೋ ಮಕ್ಕಳಿಗೂ, ಮತ್ತೆ ವಯಸ್ಸಾದವರಿಗೂ ಕೂಡ ಅದು ತುಂಬಾ ಒಳ್ಳೆಯದು ಮೇಡಮ್.
ಹ್ಮ್. ಹ್ಮ್. ಹ್ಮ್.
ವಯಸ್ಸಾದವರಿಗೆ ತಿಂದಿರೋಂಥ ಊಟ ಈಸಿಯಾಗಿ ಜೀರ್ಣ ಆಗೋದಿಲ್ಲ, ಮತ್ತೆ ಅವರಿಗೆ ತುಂಬಾ ಥರದ ಸಮಸ್ಯೆಗಳು ಎದುರಾಗ್ತವೆ.
ಹ್ಮ್.
ಯಾಕಂದ್ರೆ ಅವ್ರಿಗೆ ಬೇಕಾದಂಥ ಪೌಷ್ಟಿಕಾಂಶಗಳ ಕೊರತೆಯಿಂದ ಅವರು ತುಂಬಾ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ.
ಹ್ಮ್. ಹ್ಮ್.
ಸೊ ಅದಕ್ಕೋಸ್ಕರ ಅವರಿಗೂ ಕೂಡ ಈ ಥರದ ಮನೆಯಲ್ಲೇ ಮಾಡಿರ್ತಕ್ಕಂಥ ಪೌಡರ್ನಿಂದ ದೋಸೆ ಮಾಡ್ಬೋದು, ಗಂಜಿ ಮಾಡ್ಬೋದು, ಥರಥರವಾದ ಸಿಹಿ ತಿಂಡಿಗಳನ್ನು ಮಾಡ್ಬೋದು.
ಹ್ಮ್. ತಿಂಡಿ. ಹ್ಮ್ ಹ್ಮ್.
ಈ ಥರ ನಾವು ಎಲ್ಲ ರೀತಿಯಿಂದನೂ ಮಾಡ್ಬೋದು.
ಈಗ ಸಿಹಿ ತಿಂಡಿಗಳು ಅಂದ ತಕ್ಷಣ ಭಾಳಷ್ಟು ಜನ ಏನು ಹೇಳ್ತಾರೆ, ಸಿಹಿ ಒಳ್ಳೇದಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಸಿಹಿ ಒಳ್ಳೇದಲ್ಲ ಅಂತೇಳಿ ಪೂರ್ತಿ ಬಿಟ್ಬಿಡ್ಬೇಕು ಅಥವಾ ಸ್ವಲ್ಪ ಮಟ್ಟಿಗೆ ತಗೊಂಡ್ರೆ ಒಳ್ಳೇದಂತೀರ?
ಇಲ್ಲ ಮೇಡಮ್, ಸಿಹಿ ಸಕ್ಕರೆ ಬದಲು ನಾವು ಬೆಲ್ಲ ಯೂಸ್ ಮಾಡ್ಬೋದು.
ಹಾಂ. ಹ್ಮ್.
ಬೆಲ್ಲದಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ.
ಹ್ಮ್.
ಈಗ ನ್ಯಾಚುರಲ್ ಸ್ವೀಟ್ನೆಸ್ ಅಂದರೆ ಇವಾಗ ಖಜೂರ ಬರುತ್ತೆ, ಮತ್ತು ಬಾಳೆಹಣ್ಣು ಇರುತ್ತೆ, ಇದೆಲ್ಲದರಲ್ಲಿ ನ್ಯಾಚುರಲ್ ಆಗಿಯೇ ಅದರಲ್ಲಿ ಸಿಹಿ ಅಂಶ ಇರುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ನಾವು ಸಕ್ಕರೆ ಬದಲು ಬೆಲ್ಲನ ಉಪಯೋಗ ಮಾಡಿದ್ರೆ ಒಳ್ಳೆಯದಾಗತ್ತೆ.
ಮೇಡಮ್, ಈಗ ನೀವು ಕಬ್ಬಿಣಾಂಶ ಅಂತ ಹೇಳ್ತಾ ಇದ್ರಿ, ಆದ್ರೆ ಇತ್ತೀಚಿನ ಮಹಿಳೆಯರಲ್ಲಿ ಈ ಒಂದು ರಕ್ತದಲ್ಲಿ ಕಬ್ಬಿಣಾಂಶದ ಕೊರತೆ ಬಹಳ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಏನು?
ಇದಕ್ಕೆ ಕಾರಣ ನೋಡಿ ಮೇಡಮ್, ನಾವು ತಿನ್ನೋಂಥ ಆಹಾರನೇ ಆಗಿದೆ.
ಹ್ಮ್.
ಯಾಕಂದರೆ ನಾವು ತಿನ್ನೋಂಥ ಆಹಾರದಲ್ಲಿ ಕಬ್ಬಿಣ ಅಂಶ ಹೆಚ್ಚಿರುವ ಆಹಾರಗಳನ್ನು ನಾವು ತಗೋಬೇಕು.
ಹ್ಮ್.
ಯಾಕೆ ಮಹಿಳೆಯರಲ್ಲೇ ನಾವು ಈ ಥರದ ಸಮಸ್ಯೆಗಳನ್ನು ತುಂಬ ಕಾಣ್ತಾ ಇದ್ದೀವಿ.
ಹ್ಮ್.
ಯಾಕಂದ್ರೆ ಇವಾಗ ಟೀನೇಜರ್ಸ್ ಅಂದ್ರೆ ಮಧ್ಯ ವಯಸ್ಕರಾಗಿರೋ ಋತುಮತಿ ಆದ ತಕ್ಷಣ ಅವ್ರದ್ದು ಪೀರಿಯಡ್ಸ್ ಎಲ್ಲ ಪ್ರಾಬ್ಲಮ್ ಇರುತ್ತೆ.
ಹ್ಮ್. ಹ್ಮ್.
ಮಹಿಳೆಯರು ಅಂದ್ರೆ ಅವರು ಗರ್ಭಿಣಿ ಆದ ತಕ್ಷಣ, ಆಮೇಲೆ ಬಾಣಂತಿಯರು, ಆಮೇಲೆ ನಾರ್ಮಲ್ ವಯಸ್ಸಾದವರಿಗೆ ಎಲ್ಲರೂ ರಕ್ತಹೀನತೆ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ.
ಹ್ಮ್. ಹ್ಮ್.
ಯಾಕಂದ್ರೆ ಅವ್ರು ತಿನ್ನೋಂಥ ಆಹಾರದಲ್ಲಿ ಕಬ್ಬಿಣಾಂಶ ತುಂಬಾ ಕಡಿಮೆ ಇರುತ್ತೆ.
ಹ್ಮ್.
ಈ ಕಬ್ಬಿಣಾಂಶ ಸಿಗುವಂತ ಮುಖ್ಯ ಆಹಾರಗಳಂದ್ರೆ ನಾನು ಮೊದಲೇ ಹೇಳಿದ ಪ್ರಕಾರ ಹಸಿರು ತಪ್ಪಲ್ ಪಲ್ಯದಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ. ಮತ್ತೆ ಬೆಲ್ಲ, ಡ್ರೈ ಫ್ರೂಟ್ಸ್ ಅಂತ ಹೇಳ್ತೀವಲ್ಲ, ಅಂಜೂರ ಮತ್ತೆ ಖಜೂರ, ಇದರಲ್ಲೆಲ್ಲ ತುಂಬಾ ಕಬ್ಬಿಣಾಂಶ ಇರುತ್ತೆ.
ಹ್ಮ್ ಹ್ಮ್. ಹ್ಮ್.
ಸೊ ನಾವು ಆದಷ್ಟು ಆ ಮಹಿಳೆಯರಿಗೆ ಯಾರು ರಕ್ತಹೀನತೆಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅವರಿಗೆ ಐರನ್ ರಿಚ್ ಅಂದ್ರೆ ಕಬ್ಬಿಣಾಂಶ ಜಾಸ್ತಿ ಇರುವಂತ ಆಹಾರಗಳು ನಾವು ಅವರಿಗೆ ಕೊಡ್ಬೇಕಂತ ಹೇಳ್ತಾ ಇದ್ದೇನೆ.
ಹ್ಮ್. ಹ್ಮ್. ಈಗ ಮಾಂಸಾಹಾರಿಗಳಿಗೆ ಎರಡು ಥರದ ಬರುತ್ತೆ, ಒಂದು ರೆಡ್ ಮೀಟು, ವೈಟ್ ಅಂತ ಹೇಳ್ತಾರೆ.
ಹೌದು, ವೈಟ್ ಅಂತ ಬರುತ್ತೆ ಮೇಡಮ್.
ಅದು ಯಾವುದು ಒಳ್ಳೆಯದು ಅಂತ ಹೇಳ್ತಾರೆ ಮೇಡಮ್?
ರೆಡ್ ಮೀಟ್ ಒಳ್ಳೇದಂತ ಹೇಳ್ತೀವಿ.
ಹ್ಮ್.
ಯಾಕಂದರೆ ನಾವು ಮಾಂಸಾಹಾರದಲ್ಲಿ ತುಂಬ ಜನರಿಗೆ ತಪ್ಪು ಕಲ್ಪನೆ ಇದೆ, ನಮಗೆ ಸಿಗಂಥ ಪೌಷ್ಟಿಕಾಂಶಗಳು ಮಾಂಸಾಹಾರದಲ್ಲಿ ಜಾಸ್ತಿ ಸಿಗುತ್ತೆ ಅಂತ ಹೇಳ್ತಾರೆ ಅವರು.
ಹ್ಮ್. ಹ್ಮ್. ಹ್ಮ್.
ಪ್ರೋಟೀನ್ ಎಲ್ಲ ಮಾಂಸಾಹಾರದಲ್ಲಿ ಸಿಗುತ್ತೆ, ಸಸ್ಯಾಹಾರಿಗಳಲ್ಲಿ ಸಿಗೋದಿಲ್ಲ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ತುಂಬ ತಪ್ಪು ಕಲ್ಪನೆಗಳು ಮೇಡಮ್.
ಹ್ಮ್ ಹ್ಮ್.
ಸಸ್ಯಾಹಾರದಲ್ಲೂ ಕೂಡ ನಾವು ಬೇಕಾದಂಥ ಎಲ್ಲ ಥರದ ಪೌಷ್ಟಿಕಾಂಶಗಳು ಸಿಗುತ್ತೆ.
ಹ್ಮ್.
ಇವಾಗ ಮಾಂಸಾಹಾರ ಅಂತ ಅಂದ್ರೆ ನೋಡಿ, ಇವಾಗೆಲ್ಲ ಇಂಜೆಕ್ಟೆಡ್ ಬರ್ತಾ ಇದೆ.
ಹ್ಮ್.
ಮೊಟ್ಟೆ ತಗೊಳ್ಳಿ, ಕೋಳಿ ತಗೊಳ್ಳಿ, ಎಲ್ಲಾನು ಆರ್ಟಿಫಿಷಿಯಲ್ ಆಗಿ ಇಂಜೆಕ್ಟೆಡ್ ಇಂದ ಬರ್ತಾ ಇದೆ.
ಹ್ಮ್. ಹ್ಮ್.
ಅದು ಕೂಡ ನಮ್ಮ ದೇಹದ ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀರುತ್ತಾ ಇದೆ.
ಪರಿಣಾಮ. ಹ್ಮ್. ಹ್ಮ್.
ಸೊ ನಾವು ಸಸ್ಯಾಹಾರದಲ್ಲಿ ನಮ್ಮ ದೇಹಕ್ಕೆ ಬೇಕಾದಂತ ಎಲ್ಲಾ ರೀತಿಯ ಪೌಷ್ಟಿಕಾಂಶಗಳು ಸಿಗುತ್ತೆ, ಅದನ್ನ ತಗೋಬೇಕು ಅಂತ ನಾನು ಹೇಳ್ತೀನಿ.
ಆಯಿತು ಮೇಡಮ್, ಇದುವರೆಗೂ ವಿಶ್ವ ಆಹಾರ ದಿನದ ಸಂದರ್ಭದಲ್ಲಿ ನಮ್ಮ ಆಹಾರ ಜೊತೆಗೆ ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರ ಆಹಾರ ಹಾಗೂ ಮಕ್ಕಳ ಆಹಾರ ಯಾವ ರೀತಿ ಇರಬೇಕು ಅಂತ ಸಾಕಷ್ಟು ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ರಿ. ತಮಗೆ ತುಂಬಾ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ವನಿತಾ ವಿಹಾರದಲ್ಲಿ ಇದುವರೆಗೆ ವಿಶ್ವ ಆಹಾರ ದಿನದ ಸಂದರ್ಭದಲ್ಲಿ ಗರ್ಭಿಣಿಯರ ಹಾಗೂ ಮಕ್ಕಳ ಆಹಾರ ಪದ್ಧತಿ ಕುರಿತು ಕಲ್ಬುರ್ಗಿಯ ಎಚ್ಕೆಇ ಸಂಸ್ಥೆಯ ಸಂಗಮೇಶ್ವರ ಆಸ್ಪತ್ರೆಯಲ್ಲಿ ಆಹಾರ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಪಾರ್ವತಿ ಹರ್ಷ ಭೀಮಳ್ಳಿ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶಾರದಾ ಜಂಬಲ್ದಿನ್ನಿ. ಸಂಕಲನ ಮಲ್ಲಮ್ಮ ಟಿ ಬುಳ್ಳ. ನಿರ್ಮಾಣ ಬಿ ಸಿದ್ದಣ್ಣ. ವನಿತಾ ವಿಹಾರ ಕಾರ್ಯಕ್ರಮ ಮೂಡಿಬಂತು. ಇದು Akashvani Kalaburagi ಕೇಂದ್ರದ ಕೊಡುಗೆ.